ನಮಸ್ಕಾರ ವೀಕ್ಷಕರೇ, News four Kannadaಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ಭಾರತೀಯ ಜನತಾ ಪಕ್ಷ ಕಿಚಡಿ ಸರ್ಕಾರವನ್ನ ಆರಂಭಿಸಿದೆ. ಹಲವಾರು ಪಕ್ಷಗಳನ್ನ ಸೇರಿ ಒಂದು ಸರ್ಕಾರವನ್ನ ಮಾಡಲಿಕ್ಕೆ ಹೊರಟಿದೆ. ಆದ್ರೆ ಇಲ್ಲಿಗ ಅವರದ್ರಲ್ಲಿ ಪ್ರಮುಖವಾಗಿ ನಿತೀಶ್ ಕುಮಾರ್ ಮತ್ತೆ ಚಂದ್ರಬಾಬು ನಾಯ್ಡು ಕಿಂಗ್ ಮೇಕರ್ಸ್ ಅಂತ ಕರಿಬಹುದು ಅವ್ರನ್ನೀಗ. ಇವರಿಬ್ರು ಕೂಡ ಕಿಂಗ್ ಮೇಕರ್ ಆಗಿದ್ದಾರೆ. ಕೇಂದ್ರ ಸರ್ಕಾರ ಇರ್ಬೇಕು ಅಂದ್ರೆ ಇವರಿಬ್ಬರ ಆಶೀರ್ವಾದ ಬಹು ಮುಖ್ಯ. ಆಗಲೇ ಆಗ ಈಗಾಗಲೇ ಇನ್ನೂ ಕೂಡ ಪ್ರಮಾಣ ವಚನವನ್ನೇ ಸ್ವೀಕರಿಸಿಲ್ಲ. ಈಗಾಗಲೇ ನಿತೀಶ್ ಕುಮಾರ್ ಅವರು ತಮ್ಮ ಕಂಡೀಷನ್ಸ್ ಗಳನ್ನ ಹಾಕ್ಲಿಕ್ಕೆ ಆರಂಭಿಸಿದ್ದಾರೆ. ಕಾರಣ ಇಷ್ಟೇ, ನಿತೀಶ್ ಕುಮಾರ್ ಅವರ ಜೆಡಿಯು ಏನಿದೆ, ಜೆಡಿಯು ಅಲ್ಲೇ ಅಸಮಾಧಾನ ಇದೆ. ಜೆಡಿಯು ನಲ್ಲೇ ಕೆಲವರು ಭಾರತೀಯ ಮೈತ್ರಿಕೂಟವನ್ನು ಬೆಂಬಲಿಸಬೇಕು ಅಂದ್ರೆ ಮತ್ತೆ ಕೆಲವರು ಇಂಡಿಯಾ ಮೈತ್ರಿಕೂಟಕ್ಕೆ ಬೆಂಬಲವನ್ನ ಕೊಡಬೇಕು ಅಂತಿದ್ದಾರೆ. ಕಾರಣ ಏನಂದ್ರೆ ಅಲ್ಲಿ ಕೇವಲ ಹಿಂದೂ ಧರ್ಮದ ಸಂಸದರು ಮಾತ್ರ ಇಲ್ಲ, ಅಲ್ಲಿ ಅಲ್ಪಸಂಖ್ಯಾತರಿದ್ದಾರೆ, ಹಿಂದೂದವರಿದ್ದಾರೆ, ದಲಿತರು ಎಲ್ಲರೂ ಇದ್ದಾರೆ. ಜೆಡಿಯುನಲ್ಲಿ, ಜೆಡಿಯು ಇದರಲ್ಲಿ ಸಂಸದರಾಗಿ ಎಲ್ಲರೂ ಕೂಡ ಆಯ್ಕೆಯಾಗಿದ್ದಾರೆ. ಈ ಎಲ್ಲ ಕಾರಣಗಳಿಗೋಸ್ಕರ ನಿತೀಶ್ ಈಗ ಯಾವುದೆಲ್ಲ ಅವರ ಪಕ್ಷಕ್ಕೆ ಹಿನ್ನಡೆ ಆಗುತ್ತೋ ಅಂತದನ್ನೆಲ್ಲ ಕಟ್ ಮಾಡಿ ರಿಮೂವ್ ಮಾಡ್ಲಿಕ್ಕೆ ಹೇಳ್ತಾ ಇದ್ದಾರೆ ಮೋದಿಗೆ. ಯಾರ ಮಾತನ್ನು ಕೇಳದ, ಯಾರಿಗೂ ತಲೆಬಾಗದ ಮೋದಿ ಅವರು ನಿತೀಶ್ ಮುಂದೆ ಕೈ ಕಟ್ಟಿ ನಿಲ್ಲುವಂತ ಸ್ಥಿತಿ ಬಂದಿದೆ. ಇದು ನಾವ್ ಯಾಕೆ ಹೇಳ್ತಾ ಇದ್ದೇವೆ ಕೈ ಕಟ್ಟಿ ನಿಂತಿದ್ದಾರೆ ಅಂತ ಯಾಕೆ ಹೇಳ್ತಿದ್ದೇವೆ ಅಂದ್ರೆ, ಅಗ್ನಿಪಥ್ ಮೋದಿಯವರು ಜಾರಿಗೆ ತಂದಂತ ಯೋಜನೆ ಅಗ್ನಿಪಥ್. ಆ ಅಗ್ನಿಪಥ್ ನೀವು ಪ್ರಮಾಣ ವಚನವನ್ನ ಸ್ವೀಕರಿಸಿ ದಿನವೇ ಅಗ್ನಿಪಥನ್ನ ತೆಗಿಬೇಕು, ಅಗ್ನಿಪಥನ್ನ ರಿಮೂವ್ ಮಾಡ್ಬೇಕು. ಏನ್ ರಾಹುಲ್ ಗಾಂಧಿ ಅವರು ಹೋರಾಟವನ್ನ ಮಾಡ್ತಾ ಬಂದ್ರು ಅಗ್ನಿಪಥ್ ತೆಗೀರಿ ಅಂತ. ರಾಹುಲ್ ಗಾಂಧಿ ಅವರು ನೀವೇನಾದ್ರೂ ನಮ್ಮ ಪಕ್ಷ ನಮ್ಗೆ ಸರ್ಕಾರವನ್ನ ಕೊಟ್ರೆ ನಾನು ಗ್ಯಾರಂಟಿಯನ್ನ ಕೊಡ್ತಾ ಇದ್ದೇನೆ, ಗ್ಯಾರಂಟಿಯಾಗಿ ಜಾರಿ ಮಾಡ್ತಾ ಇದ್ದೇನೆ, ಅಗ್ನಿಪಥ್ ಅನ್ನು ರಿಮೂವ್ ಮಾಡ್ತೇನೆ, ಅಗ್ನಿಪಥನ್ನ ಚೇಂಜ್ ಮಾಡ್ತೇನೆ ಅನ್ನೋ ಒಂದು ಹೇಳಿಕೆಯನ್ನು ಏನು ಕೊಡ್ತಾ ಬಂದಿದ್ರು. ಅದು ಇವತ್ತು ಮೋದಿಯವರು ಅವತ್ತು ಅಗ್ನಿಪಥನ್ನ ಏನ್ ಸಮರ್ಥಿಸ್ಕೊಂಡು ಬಂದಿದ್ರು, ಆ ಅಗ್ನಿಪಥ್ ಯೋಜನೆಯನ್ನ ಮೋದಿಯವರು ತೆಗಿಬೇಕಾಗತ್ತೆ, ತೆಗಿಲೇಬೇಕು. ಇಲ್ಲ ಅಂತಂದ್ರೆ ನಮ್ಮ ಬೆಂಬಲ ಇಲ್ಲ ನಿಮಗೆ, ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ಅಗ್ನಿಪಥ್ ಅಂದ್ರೆ ಏನಂದ್ರೆ, ಕಾ ಸಾಮಾನ್ಯವಾಗಿ ನಿಮ್ಗೆ ಅರ್ಥ ಹೆಂಗ್ ಹೇಳ್ಬೇಕು ಅಗ್ನಿಪಥ್ ಅಂದ್ರೆ, ಇಲ್ಲಿ ಸಾಮಾನ್ಯವಾಗಿ ಏನು ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ ನಾವು ತಾತ್ವಿಕ ಕೆಲಸಗಾರರನ್ನ ತಗೊಂಡು ಕೆಲಸ ಮಾಡ್ತಾರೆ ಸರ್ಕಾರಿ ಇಲಾಖೆಗಳಲ್ಲಿ. ಅದೇ ಒಪ್ಪಂದ ಏನು ಕಾಂಟ್ರಾಕ್ಟ್ ಬೇಸ್ ಕೆಲಸವನ್ನ ಆರಂಭಿಸಿದ್ದು ನರೇಂದ್ರ ಮೋದಿ ಅವರು. ಸೈನ್ಯದಲ್ಲಿ ಇದುವರೆಗೆ ಸೈನ್ಯದಲ್ಲಿ ಇಂಥ ಯೋಜನೆಗಳಿರಲಿಲ್ಲ. ಸೈನ್ಯಕ್ಕೆ ಆಯ್ಕೆಯಾದಂತ ವ್ಯಕ್ತಿ ನಾಲ್ಕು ವರ್ಷಗಳ ಕಾಲ ಮಾತ್ರ ಕೆಲಸ ಮಾಡಬೇಕು. ನಾಲ್ಕು ವರ್ಷಗಳ ಕಾಲ ಕೆಲಸ ಮಾಡಿದ್ರೆ ಆತನಿಗೆ ಪಿಂಚಣಿ ಇಲ್ಲ, ಇಲ್ಲಿ ಬಂದ ನಂತರ ಯಾವುದೇ ಕೆಲಸಗಳಿಲ್ಲ. ಆದ್ರೆ ಒಬ್ಬ ಪೂರ್ಣಾವಧಿ ಸೈನಿಕನಾಗಿ ಕೆಲಸವನ್ನ ಮಾಡಿ ಬಂದವನಿಗೆ ಇಲ್ಲಿ ಕೃಷಿ ಭೂಮಿ ಇರ್ಬೋದು ಅಥವಾ ಸರ್ಕಾರಿ ನೌಕರಿಯನ್ನ ಕೊಡ್ತಾರೆ. ಸರ್ವ ಸರ್ಕಾರ ಮಾಜಿ ಸೈನಿಕ ಅಂತ ಸರ್ಕಾರಿ ನೌಕರಿಯನ್ನ ಕೊಡ್ತಾರೆ. ಜೊತೆಗೆ ಅವ್ರಿಗೆ ಮೀಸಲಾತಿ ಇರುತ್ತೆ. ಈ ಯಾವ ಸೌಲಭ್ಯವೂ ಇಲ್ಲ. ಅವ್ರು ಬರ್ಬೇಕಾದ್ರೆ ಅವ್ರ ಕೈಗೆ ಒಂದಿಷ್ಟು ಹಣವನ್ನು ಇಟ್ಟು ಕಳ್ಸಿದ್ರೆ ಮುಗಿದೋಯ್ತು ಅಷ್ಟೇ. ಅವ್ರ ಕೆಲಸದಲ್ಲಿದ್ದಾಗ ಇಷ್ಟು ಹಣ ಅಂತ ಕೊಡ್ತಾರೆ. ನಂತರ ಕೆಲಸದಿಂದ ಅವನು ಬರ್ಬೇಕಾದ್ರೆ ನಿವೃತ್ತಿ ನಾಲ್ಕು ವರ್ಷಗಳ ನಂತರ ನಿವೃತ್ತಿ ಆಗುತ್ತೆ. ನಿವೃತ್ತಿ ಆದಾಗ ಅವನು ಒಂದಿಷ್ಟು ಹಣ ಅಂತ ಕೊಟ್ಟು ಕಳ್ಸಿದ್ರೆ ಮುಗಿದೋಯ್ತು.
ಇಂಥ ಯೋಜನೆಯನ್ನ ಜಾರಿಗೆ ತರುವ ಮುಖಾಂತರ ಹಲವಾರು ನಿರುದ್ಯೋಗಿಗಳಿಗೆ ಇದು ಹಿನ್ನಡೆಯಾಗಿತ್ತು. ಇಂತಹ ಯೋಜನೆಯನ್ನ, ಇಂತಹ ಅಗ್ನಿಪಥ್ ಅನ್ನೋ ಯೋಜನೆಯನ್ನ ನೀವು ತೆಗೆದುಹಾಕಬೇಕು, ಆ ಯೋಜನೆಯನ್ನ ನಿಲ್ಲಿಸಬೇಕು, ಅಲ್ಲಿರ್ತಕ್ಕಂಥ ಮಕ್ಕಳಿಗೆ ಎಲ್ರಿಗೂ ಪರ್ಮನೆಂಟ್ ಕೊಡ್ಬೇಕು. ಇಲ್ಲ ಅಂದ್ರೆ ಇವ್ರ ನಿಯಮದ ಪ್ರಕಾರ ಇಪ್ಪತ್ತೈದು ಪರ್ಸೆಂಟ್ ಜನರು ಮಾತ್ರ ಅದರಲ್ಲಿ ಪರ್ಮನೆಂಟ್ ಆಯ್ತಿದ್ರು. ಇನ್ನು ಉಳಿದಂತವ್ರು ನಿವೃತ್ತಿಯಾಗಿ ನಾಲ್ಕು ವರ್ಷಕ್ಕೆ ನಿವೃತ್ತಿಯನ್ನು ಹೊಂದಿ ಮನೆಗೆ ಬಂದು ಕುತ್ಕೋಬೇಕಿತ್ತು, ಕೆಲಸ ಇಲ್ಲದೆ ಮನೆಯಲ್ಲಿ ಕೂರ್ಬೇಕಿತ್ತು. ಆ ಕಡೆ ಎಜುಕೇಶನ್ ಇಲ್ಲ, ಈ ಕಡೆ ಜಾಬು ಇಲ್ಲ. ಹದಿನೇಳು ವರ್ಷಕ್ಕೆ ಹದಿನೆಂಟು ವರ್ಷಕ್ಕೆ ಅವನು ಹೋದ್ರೆ ನಾಲ್ಕು ವರ್ಷ ಅವನು ಪದವಿಯನ್ನ ಪಡೆಯುವಂತ ಒಂದು ಏನೋ ಡಿಗ್ರಿಯನ್ನೋ ಅಥವಾ ಇನ್ನೊಂದೇನೋ ಮಾಡ್ಕೊಂಡು ಎಜುಕೇಶನ್ ಮಾಡ್ತಿದ್ದ. ಆ ಟೈಮಿಗೆ ಅವನು ಅಲ್ಲೋಗಿ ನಾಲ್ಕು ವರ್ಷ ಕೆಲಸ ಮಾಡಿ ಅವ್ರು ಕೊಡೋ ಹಣ ತಗೊಂಡು ಇಲ್ಲಿ ಬಂದ್ರೆ ಮುಗೀತು. ಅವನು ಒಂದ್ ಕಡೆ ಅವನ ಎಜುಕೇಶನ್ ಮುಗಿದೋಯ್ತು, ಎಜುಕೇಶನ್ ಟೈಮ್ ಇಲ್ಲ. ಎಜುಕೇಶನ್ ಯಾವಾಗ ಅವನು ಪದವಿ ಪಿ ಯು ಮುಗಿಸಿ ಹೋಗಿದ್ದು, ಪದವಿಯನ್ನ ಮಾಡ್ಕೊಂಡು ಮಾಸ್ಟರ್ ಡಿಗ್ರಿಯನ್ನ ಮಾಡ್ಬೇಕಿತ್ತು. ಆ ಸಂದರ್ಭದಲ್ಲಿ ಎಜುಕೇಶನ್ ಕ್ಲೋಸ್ ಆಯ್ತು. ಈ ಕಡೆ ಅವನಿಗೆ ಮತ್ತೆ ಉದ್ಯೋಗ ಇಲ್ಲ, ಜೊತೆಗೆ ಮೀಸಲಾತಿ ಇಲ್ಲ, ಜೊತೆಗೆ ಅವನಿಗೆ ಪೆನ್ಷನ್ ಇಲ್ಲ. ಇಂಥ ಒಂದು ಕೆಟ್ಟ ಯೋಜನೆಯೇ ಅಗ್ನಿಪಥ್. ಇಂಥ ಯೋಜನೆಯನ್ನ ಜಾರಿಗೆ ತಂದದ್ದು ಭಾರತೀಯ ಜನತಾ ಪಕ್ಷ. ಸೈನಿಕರನ್ನ ತುಂಬಾ, ಅಯ್ಯೋ ಸೈನಿಕರು ಕಂಡ್ರೆ ಹೇಳುವಾಗಿಲ್ಲ, ಬರೀ ಬಾಯಲ್ಲಿ ಮಾತ್ರ ಜೈ ಶ್ರೀರಾಮ್ ಅನ್ನಿಗೆ ಜವಾನ್ ಅಂತ ಕರಿತಾ ಇದ್ರು. ಆದ್ರೆ ಅಂತ ಸೈನಿಕನಿಗೆ, ಆ ದೇಶ ಕಾಯ್ತಕ್ಕಂತ ಸೈನಿಕನಿಗೆ ಈ ರೀತಿ ಬ್ಯಾಕ್ ಫೈರ್ ಮಾಡಿದ್ರು ಮೋದಿ ಅವರು. ಅದನ್ನ ನಿಲ್ಲಿಸ್ಬೇಕು ಅಂತ ನಿತೀಶ್ ಕುಮಾರ್ ಹೇಳ್ತಿದ್ದಾರೆ. ಈಗ ನಿಲ್ಲಿಸ್ಬೇಕು, ಇಲ್ಲ ಅಂದ್ರೆ ನಮ್ಮ ಬೆಂಬಲ ಇಲ್ಲ ಅಂತ. ಮತ್ತೆ ಒಂದ್ ಕಡೆ ಮೋದಿ ಅವರು ಹೇಳ್ತಾರೆ, ಕಳೆದ ಚುನಾ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಹೇಳ್ತಾರೆ, ಹಿಂದುಳಿದವರ ಮೀಸಲಾತಿಯನ್ನ ತೆಗೆದು ಮುಸ್ಲಿಮರಿಗೆ ಕೊಡ್ತಾರೆ, ಹಿಂದೂಗಳ ಹಿಂದುಳಿದವರ ಮೀಸಲಾತಿಗೆ ಕೈ ಹಾಕ್ತಾರೆ ಅನ್ನೋ ಮಾತನ್ನ ಮೋದಿಯವರು ಹೇಳಿರ್ತಾರೆ. ಆದ್ರೆ ಅದೇ ಏನೀಗ ಅವರ ಮಿತ್ರ ಪಕ್ಷ ಇದೆ ಟಿ ಡಿ ಪಿ, ಚಂದ್ರಬಾಬು ನಾಯ್ಡು, ಅದೇ ಪಕ್ಷದವರು ಈಗ ಮುಸ್ಲಿಮರಿಗೆ ಮೀಸಲಾತಿಯನ್ನ ಕೊಡ್ತಾ ಇದ್ದಾರೆ. ಅವ್ರು ಹೇಳ್ತಿರೋದು ಯಾವುದೇ ಕಾರಣಕ್ಕೂ ನಾವು ಅದನ್ನ ತೆಗಿಯಲ್ಲ, ಆ ಮೀಸಲಾತಿಯನ್ನ ತೆಗೆಯೋ ಮಾತೇ ಇಲ್ಲ, ಯಾವುದೇ ಕಾರಣಕ್ಕೂ ನಾವು ತೆಗಿಯಲ್ಲ, ಬೇಕಿದ್ರೆ ಬಿಜೆಪಿ ಜೊತೆ ಜೊತೆ ಇರ್ತಕ್ಕಂಥ ಸಂಬಂಧವನ್ನ ಕಳ್ಕೊಳ್ತೇವೆ ಹೊರತು ಮೀಸಲಾತಿಯನ್ನ ತೆಗೆಯೋ ಮಾತಿಲ್ಲ. ಮೋದಿ ಎಲ್ಲ ಯಾರೇ ಬಂದು ಹೇಳಿದ್ರು ಕೂಡ ನಾವು ಮೀಸಲಾತಿಯನ್ನು ತೆಗಿಯಲ್ಲ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ಮೋದಿಯವರ ಕತೆ ಏನು? ಮೋದಿಯವರಿಗೆ ಹಾಗಾದ್ರೆ ಚಂದ್ರಬಾಬು ನಾಯ್ಡು ಜೊತೆ ಸಂಬಂಧವನ್ನ ಕಳ್ಕತ್ತಾರ ಅಥವಾ ಅಧಿಕಾರಕ್ಕಾಗಿ ತಾವೇನವತ್ತು ಮಾತಾಡಿದ್ರು ನಾವು ಮುಸ್ಲಿಮರಿಗೆ ಏನ್ ಮೀಸಲಾತಿಯನ್ನ ಕೊಡ್ತಿದ್ದಾರೆ ಆ ಮೀಸಲಾತಿಯನ್ನ ನಿಲ್ಲಿಸ್ತೇವೆ ಅಂತ ಹೇಳಿದ್ರು, ಅದನ್ನ ನಿಲ್ಲಿಸ್ತಾರ? ಆಂಧ್ರ ಪ್ರದೇಶದಲ್ಲಿ ಕೊಡ್ತಾ ಇರ್ತಕ್ಕಂಥ ಮೀಸಲಾತಿಯನ್ನ ನಿಲ್ಲಿಸ್ತಾರ ಅಥವಾ ಚಂದ್ರಬಾಬು ನಾಯ್ಡು ಜೊತೆ ಸಂಬಂಧವನ್ನ ಮುಂದುವರ್ಸ್ಕೊಂಡು ಹೋಗ್ತಾರ? ಯಾಕೆಂದ್ರೆ ಚಂದ್ರಬಾಬು ನಾಯ್ಡು ಅವರು ಅಥವಾ ಟಿ ಡಿ ಪಿ ಏನಿದೆ, ಟಿ ಡಿ ಪಿ ಹೇಳ್ತಾ ಇದೆ ಯಾವುದೇ ಕಾರಣಕ್ಕೂ ನಾವು ಮೀಸಲಾತಿಯನ್ನು ನಿಲ್ಸಲ್ಲ, ಬೇಕಿದ್ರೆ ಎನ್ ಡಿ ಎ ಮಿತ್ರಕೂಟದಿಂದ ನಾವು ಹೊರಗಡೆ ಬರ್ತೀವಿ ಅನ್ನೋ ಸ್ಥಿತಿಗೆ ಈಗ ಟಿ ಡಿ ಪಿ ನಿಂತಿದೆ. ಹಾಗಾದ್ರೆ ಮೋದಿ ಕತೆ ಏನು?
ಮೋದಿಯವರು ಆ ಕಡೆ ಅಗ್ನಿಪಥ ತೆಗಿಲೇಬೇಕು, ಅಧಿಕಾರ ಬೇಕು ಅಂದ್ರೆ ಅಗ್ನಿಪಥ ತೆಗಿಬೇಕು, ಈ ಕಡೆ ಮುಸ್ಲಿಮರಿಗೆ ಮೀಸಲಾತಿ ಕೊಡಲೇಬೇಕು, ಅನಿವಾರ್ಯ, ಏನು ಮಾಡುವಾಗಿಲ್ಲ. ಯಾಕೆಂದ್ರೆ ಅಧಿಕಾರ, ನಾನು ನಿಸ್ವಾರ್ಥಿ, ನನಗೆ ಅಧಿಕಾರದ ಆಸೆ ಇಲ್ಲ, ಎಪ್ಪತ್ತು ವರ್ಷದ ಮೇಲೆ ಎಲ್ಲ ನಿವೃತ್ತಿ ಆಗ್ಬೇಕು. ಆದ್ರೆ ಮೋದಿಯವರು ಮಾತ್ರ ನಿವೃತ್ತಿ ಆಗಲ್ಲ. ಯಡಿಯೂರಪ್ಪ ನಿವೃತ್ತಿ ಆಗ್ಬೇಕು, ಜಗದೀಶ್ ಶೆಟ್ಟರ್ ನೀವು ನಿವೃತ್ತಿ ಆಗ್ಬಿಡಿ, ಈಶ್ವರಪ್ಪ ನಿವೃತ್ತಿ ಆಗ್ಬಿಡಿ. ಆದರೆ ಮೋದಿಯವರು ಮಾತ್ರ ನಿವೃತ್ತಿಯನ್ನ ಆಗಲ್ಲ. ಕಾರಣ ಅವ್ರಿಗಿನ್ನೂ ನಲವತ್ತೈದು ವರ್ಷ, ಅವ್ರಿಗಿನ್ನೂ ಎಪ್ಪತ್ತು ವರ್ಷ ಆಗಿಲ್ಲ, ಅವ್ರಿಗೆ ವಯಸ್ಸಾಗಿಲ್ಲ, ಎಪ್ಪತ್ತು ವರ್ಷ ದಾಟಿಲ್ಲ, ಹಾಗಾಗಿ ಅವರಲ್ಲಿ ನಿವೃತ್ತಿಯನ್ನು ಆಗಲ್ಲ. ಎಲ್ಲದರಲ್ಲೂ ಭಿನ್ನ, ಹೇಳೋದೊಂದು ಮೋದಿಯವರು ಮಾಡೋದೊಂದು. ಹಾಗೇನೆ ಈಗ ಅಗ್ನಿಪಥ್ ಬಗ್ಗೆ ಮಾತನಾಡ್ಕೊಂಡು ಬಂದ್ರು, ಇವತ್ತು ಅಗ್ನಿಪಥನ್ನ ರಿಮೂವ್ ಮಾಡ್ತಾ ಇದ್ದಾರೆ, ಅಗ್ನಿಪಥ್ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಮುಸ ಮಿಸ್ಲಿ ಮುಸಲ್ಮಾನ್ ಮೀಸಲಾತಿ ಬಗ್ಗೆ ಮಾತನಾಡಿದ್ರು. ಈಗ ಮುಸಲ್ಮಾನ್ ಮೀಸಲಾತಿ, ಮುಸಲ್ಮಾನರಿಗೆ ಮೀಸಲಾತಿಯನ್ನ ಕೊಡ್ಲಿಕ್ಕೆ, ಅಲ್ಪಸಂಖ್ಯಾತರಿಗೆ ಮೀಸಲಾತಿಯನ್ನ ಕೊಡ್ಲಿಕ್ಕೆ ಮೋದಿಯವರು ಒಪ್ತಾ ಇದ್ದಾರೆ. ಏನು ಮಾಡುವಂತಿಲ್ಲ. ಕಾಲಾಯ ತಸ್ಮಯೇ ನಮಃ, ಅಥವಾ ನಮ್ಮ ಕರಾವಳಿಯಲ್ಲಿ ಹೇಳ್ತಾರೆ ಕಾಲಕ್ಕೆ ತಕ್ಕ ಕೋಲ ಅಂತ. ಯಾವ ಕಾಲ ಇರುತ್ತೋ ಕಾಲಕ್ಕೆ ತಕ್ಕಂಗೆ ಬದಲಾಗ್ಬಿಡೋದು. ಈಗ ಮೋದಿಯವರು ಕೂಡ ಕಾಲಕ್ಕೆ ತಕ್ಕಂಗೆ ಬದಲಾಗ್ಲೇಬೇಕು, ಏನು ಮಾಡಂಗಿಲ್ಲ, ಅದು ಅನಿವಾರ್ಯ ಆಗಿದೆ. ಯಾಕೆಂದ್ರೆ ಅವರಿಲ್ಲ ಅಂತಂದ್ರೆ ಮೋದಿ ಇಲ್ಲ. ಇಷ್ಟು ದಿವಸ ಮೋದಿನೇ ದೇವರು, ದೇವರೇ ಮೋದಿಯನ್ನ ನೆಲಕ್ಕೆ ಕೆತ್ತಾಕಿದ್ದಾರೆ. ಅವರು ತಾಯಿ ಹೊಟ್ಟೆಯಿಂದ, ತಾಯಿ ಗರ್ಭದಿಂದ ಬಂದವರಲ್ಲ, ಅವ್ರನ್ನ ದೇವರು ಮೇಲಿಂದ ಕೆಳಗಡೆ ಕೆತ್ತಾಕಿದ್ದು ನೇರವಾಗಿ ಅಂತ ಅವರೇ ಹೇಳ್ಕೊಂಡಿದ್ದು. ನಾವ್ ಹೇಳ್ತಿರ್ತಕ್ಕಂಥದ್ದಲ್ಲ, ಆ ಮೊನ್ನೆ ಮೋದಿಯವರು ಹೇಳಿದ್ದು, ನಾನು ದೇವರ ಪ್ರತಿರೂಪ, ದೇವರೇ ನನ್ನ ಇಲ್ಲಿ ಕಳಿಸಿದ್ದಾರೆ, ದೇವರ ಅವತಾರ, ನಾನು ಅವತಾರ ಪುರುಷ, ಬಾ ಬಾ ಇದು ಆಶ್ರಮದಲ್ಲಿ ಕೂರ್ಬೇಕಾಯ್ತು, ಮಿಸ್ ಆಗಿ ಬಂದು ರಾಜಕಾರಣಕ್ಕೆ ಎಂಟ್ರಿ ಆಗ್ಬಿಟ್ಟವ್ರೆ ಇವರು. ಏನು ಮಾಡುವಂತಿಲ್ಲ. ಸೊ ಈ ಸರ್ಕಾರ ಎಷ್ಟು ದಿವಸ ಇರುತ್ತೋ ಗೊತ್ತಿಲ್ಲ, ಇನ್ನು <clears throat> ಸರ್ಕಾರ ರಚನೆ ಕೂಡ ಆಗಿಲ್ಲ, ಆಗ್ಲೇ ಭಿನ್ನಾಭಿಪ್ರಾಯಗಳು ಆರಂಭ ಆಗಿದೆ ಸ್ನೇಹಿತರೆ. ಜೊತೆಗೆ ಅದರಲ್ಲೂ ನಿತೀಶ್ ಕುಮಾರ್ ಪಾರ್ಟಿಯಲ್ಲೇ ಭಿನ್ನಾಭಿಪ್ರಾಯ ಆರಂಭ ಆಗಿದೆ. ಜೊತೆಗೆ ಆಪರೇಷನ್ ಬೇರೆ ಸ್ಟಾರ್ಟ್ ಆಗಿದೆ ಅಂತ ಹೇಳ್ತಿದ್ದಾರೆ. ಒಂದೊಂದ್ ಕಡೆ ಒಂದೊಂದು ಬರ್ತಾ ಇದೆ. ಮಹಾರಾಷ್ಟ್ರದಲ್ಲಿ ಶಿವಸೇನೆ ಒಂದಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ, ಶಿವಸೇನೆ ಎಲ್ಲ ಬಣಗಳು ಸೇರಿ ಒಂದಾಗ್ತಾ ಇದ್ದಾವೆ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಆ ಸಮಾಜವಾದಿ ಪಾರ್ಟಿ ಆ ಉತ್ತರ ಪ್ರದೇಶದಲ್ಲಿ ಆಪರೇಷನ್ ರೆಡಿ ಮಾಡ್ಕೊತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದೆಲ್ಲದರ ನಡುವೆ ಮೋದಿ ಅವರು ಎಷ್ಟು ದಿವಸ ಪ್ರಧಾನಮಂತ್ರಿ ಆಗಿರ್ತಾರೆ? ನಿಜವಾಗ್ಲೂ ಇದು ಯಕ್ಷ ಪ್ರಶ್ನೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.